ಮೊದಲನೇದಾಗಿ ಎಲ್ಲರಿಗೂ ನಾನು ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟು ದಿವಸ ನಾವು ಕಾದು ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. I am terribly sorry about that. ಅದಕ್ಕೆ ಕಾರಣ ಇಷ್ಟನೇ. ಇದ್ರ ಹಿಂದೆ ನಾವು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂದಾಗ ತುಂಬ ಗೊಂದಲಗಳಿದ್ವು ಆ್ಯಂಡ್ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಅದಾದಮೇಲೆ ಎಲ್ಲೋ ಒಂದು ಕಡೆ ದರ್ಶನ್ ಬರ್ತಾರೆ, ನಮ್ಮ ಪ್ರೆಸ್ ಮೀಟಲ್ಲಿ ಜೊತೆಲಿ ಇರ್ತಾರೆ ಅನ್ನೋ ಒಂದೇ ಒಂದು ಆಸೆ ಇಟ್ಕೊಂಡು ನಾನು ಇಷ್ಟು ದಿವಸ ಅದನ್ನ ಮುಂದಕ್ಕೆ ತಳ್ಳಿದೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಇವತ್ತು ದರ್ಶನ್ ನಮ್ಮ ಜೊತೆ ಇಲ್ಲ. Because ದರ್ಶನ್ ನನ್ನ ಜೊತೆ ಇದ್ದರೆ ನನಗೆ ಒಂಥರ ಅದು ಆನೆ ಬಲ ಆ್ಯಂಡ್ ಏನೋ ಒಂದು ಎನರ್ಜಿ, ಒಂದು ಸಪೋರ್ಟ್ ಸಿಸ್ಟಮ್ ದರ್ಶನ್ ನನಗೆ. ಸೊ ಅದನ್ನು ನಾನು ಡೆಫಿನೆಟ್ಲಿ ತುಂಬ ಮಿಸ್ ಮಾಡ್ತೀನಿ. ಹಾಗೆ ಈ ಸಿನಿಮಾ ಅವರಾಗಲೇ ಹೇಳ್ದಾಗಲೇ 2018ರಲ್ಲಿ ನಾನು ದರ್ಶನ್ ಡಿಸ್ಕಸ್ ಮಾಡಿ ಮಾಡಿದಂಥ ಒಂದು ನಿರ್ಧಾರ ಇದು. ಅದಾದಮೇಲೆ ದರ್ಶನ್ಗೆ ಗೊತ್ತು, ಯಾವಾಗಲೂ ನಾನು ಜಾಸ್ತಿ ಫೋರ್ಸ್ ಮಾಡಲ್ಲ. ಓಕೆ, ನಿನ್ನ ಟೈಮ್ ನೀನು ತಗೋತೀಯ, ನೀನು ಅಚ್ಚುಕಟ್ಟಾಗಿ ನಿನ್ನ ಪಾಡು ನೀನು ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಬಾ, ನೀನು ಯಾವಾಗ ರೆಡಿ ಅಂತ ಹೇಳು, ಅವತ್ತು ಶೂಟಿಂಗ್ ಮಾಡೋಣ ಅಂತ ಹೇಳಿದರು. ಸೊ ಹಾಗೆ I took lot of time in between. Covid ಆಯಿತು, ಆಮೇಲೆ ನನ್ನ ತಂದೆ ತೀರ್ಕೊಂಡ್ರು. ಸೊ ಅದೆಲ್ಲ ಮುಗಿಸಿ ನಾವು ಸಿನಿಮಾ ಮಾಡೋ ಅಷ್ಟೊತ್ತಿಗೆ ಓಕೆ ಕಾಟೇರ ಮುಗಿಸ್ಬಿಡು ಮನೆ, ಅದಾದಮೇಲೆ ಸಿನಿಮಾ ಮಾಡೋಣ ಅಂತ ಹೇಳಿದೆ. ಕಾಟೇರ ಮುಗೀತು, then we started off with Devil. So ಅದಾದಮೇಲೆ ಇವತ್ತು ಇಲ್ಲಿ ನಿಮ್ಮ ಮುಂದೆ ಕೂತಿದ್ದೀವಿ. 11th ಬಿಡುಗಡೆ ಆಗ್ತಾ ಇದೆ ಸಿನಿಮಾ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಜೊತೆಗೆ ಕೆಲಸ ಮಾಡಿದಂಥ ಎಲ್ಲರಿಗೂ thank you so much, and most importantly for their patience. ಏಕೆಂದರೆ ಅವರೆಲ್ಲರೂ ಸತತವಾಗಿ 2 ವರ್ಷ ನನ್ನ ಜೊತೆನೇ ಟ್ರಾವೆಲ್ ಮಾಡಿದ್ದಾರೆ. ಸೊ ಹಾಗಾಗಿ thank you so much for all that patience and strength that they have given me. So ಅಲ್ಲಿಂದ ನಾನು ಶುರು ಮಾಡಬೇಕಾದ್ರೆ ಫಸ್ಟು ಸಾರೆಗಮ ಆನಂದ್ ಸರ್ ಅವರು ಆ್ಯಕ್ಚುಲಿ ಅವರು ಫಸ್ಟ್ ನಾವು ಒಂದು ಕಾಂಟ್ರಾಕ್ಟ್ ಅಂತ ಸೈನ್ ಮಾಡಿದ್ದು the devil ಸಿನಿಮಾಗೆ ಅವ್ರ ಜೊತೆನೆ. ಸೊ ಮಧ್ಯದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆದಾಗ ನಾನು ಅವ್ರನ್ನ ಕೇಳಿದೆ, "Sir, what you want to do?" ಅಂತ. ಇಲ್ಲ, ನೋ ನೋ, ನೀವು ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ, we are with you, will always be with you ಅಂತ ಹೇಳಿದ್ರು. So thank you so much, Anand, for that. And Kantharaj ಅವರಂತೂ ಆಲ್ಮೋಸ್ಟ್ ನನಗೂ ಅವ್ರಿಗೂ ಒಬ್ಬರ ಮುಖ ಒಬ್ರು ನೋಡ್ಕೊಳಕ್ ಬೇಜಾರಾಗೋಷ್ಟು 2 ವರ್ಷದಿಂದ ನೋಡ್ಬಿಟ್ಟಿದ್ವಿ. ಅವರು ಪಾಪ ನನಗೆ ಕತೆ ಹೇಳಕ್ಕೆ ಅಂತ ಬಂದಿದ್ರು. ಸರಿ, ಅದಾದ್ಮೇಲೆ ಕೂತು ಹಾಗೆ ಡಿಸ್ಕಸ್ ಮಾಡ್ಬೇಕಾದ್ರೆ, ಇಲ್ಲ, ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ನೀವು ಅದಕ್ಕೆ ಡಿಸ್ಕಷನ್ಗೆ ಬನ್ನಿ ಅಂತ ಕರೆದೆ. ಡಿಸ್ಕಷನ್ಗೆ ಬಂದರು. ಹಾಗೆ ಸರ್, ನಾನು ಡೈಲಾಗ್ ಬರೀಲ್ಲ ಅಂತ ಕೇಳಿದ್ರು. ಸೊ ಡೈಲಾಗ್ ಬರೀತಾ ಇದ್ರು, ಅದನ್ನ ತಿದ್ದುತ್ತಾ ಇದ್ವಿ, ತೀಡ್ತಾ ಇದ್ವಿ. So it's been a long journey. And ಅವರು ನನಗೆ ನನ್ನ ಟೀಮ್ ಇದೆ, ಮೋಹನ್ ಮಾಳ್ಗೆ ಆ್ಯಂಡ್ MS Abhishek ಅಂತ. ಅವರು ನನಗೆ ತುಂಬ ವರ್ಷದಿಂದ ನನ್ನ ಜೊತೆ ಟ್ರಾವೆಲ್ ಮಾಡ್ತಿದ್ದಾರೆ. ಸೊ ಅವ್ರ ಜೊತೆಲಿ ಅವರು ಒಬ್ಬರು ಆಗೋದ್ರು. And thank you so much Kantharaj ಅವರೇ. ತುಂಬ ಚೆನ್ನಾಗಿ ಡೈಲಾಗ್ ಬರ್ಕೊಟ್ಟಿದ್ದಾರೆ. ಯಾಕಂದರೆ ಮಾಸ್ ಅಂತ ಬಂದಾಗ ಅದನ್ನು ತುಂಬ ಚೆನ್ನಾಗಿ ಅವರು ಅಳವಡಿಸಿದ್ದಾರೆ ಸಿನಿಮಾಲಿ. So thank you so much. ಹಾಗೆ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಮೋಹನ್ ಬಿ ಕೆರೆ ಸರ್ ಜೊತೆ, ವೆರಿ ಕ್ವಾಯಟ್. ಆ್ಯಂಡ್ ಅವರು ಬೆಳಗ್ಗೆ ಅವ್ರ ಸೆಟ್ಟಲ್ಲಿ ಅವ್ರ ದರ್ಶನ ಸಿಕ್ಕರೆ ದೊಡ್ಡ ವಿಷಯ.
ಅವರು ಸಡನ್ನಾಗಿ ಬರ್ತಾರೆ, ಬೆಳಗ್ಗೆ ನಮ್ಮ ಜೊತೆ ಟಿಫನ್ ಮಾಡ್ತಿರ್ತಾರೆ, ಆಮೇಲೆ ಹಿಂಗೆ ತಿರ್ಗಿ ನೋಡೋಷ್ಟೊಳಗಡೆ ಇರಲ್ಲ ಅವರು, ಇನ್ನೊಂದು ಸೆಟ್ ಕೊಟ್ಟೋಗಿರ್ತಾರೆ. But very professional and to the point. Actually ನಾವೇನೇ ಕೇಳಿದ್ರು ಅದ್ರ ಡಿಸೈನ್ ಆಸ್ಪೆಕ್ಟ್ಸ್ ಇರ್ಬೋದು, ಏನೇ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. So thank you so much Mohan sir. So ಹಾಗೆ ರಚನಾ ಅವರು ಫಸ್ಟ್ ಬಂದರು, ಒಂದು ಆಡಿಷನ್ ಮಾಡಿದ್ರು, ಒಂದು ಸ್ವಲ್ಪ ಟೈಮ್ ತೊಗೊಂಡ್ವಿ. ತಿರ್ಗಾ ಇನ್ನೊಂದು ದಿವಸ ಕರೆಸಿದ್ವಿ ಆಡಿಷನ್ಗೆ, ಇನ್ನೊಂದು ಟಫ್ ಸೀನ್ ಕೊಟ್ವಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಈ ಸಿನಿಮಾಲಿ ನಮಗೆ ಬೇಕಾಗಿದ್ದಂಥ ಒಂದು ಮೇಜರ್ ರಿಕ್ವೈರ್ಮೆಂಟ್ ಏನಂದರೆ, ಎಲ್ಲರೂ ವೆರಿ ಫಸ್ಟ್ ಫ್ರೇಮಿಂದಾನೇ ಒಂದು ಒಳ್ಳೆ ಆ್ಯಕ್ಟರ್ ಆಗಿರಬೇಕು. ಯಾಕಂದರೆ ಕತೆದ ಒಂದು ಇಂಪಾರ್ಟೆನ್ಸ್ ಆಗಿತ್ತು. ಸೊ ಹಾಗಾಗಿ ಎಲ್ಲರೂ ಫಸ್ಟ್ ಫ್ರೇಮಿಂದಾನೇ ಒಂದು ಚೆನ್ನಾಗಿ ಆ್ಯಕ್ಟ್ ಮಾಡುವಂಥ ಆರ್ಟಿಸ್ಟ್ಗಳೇ ನಮಗೆ ಬೇಕಾಗಿತ್ತು. ಸೊ ಹಾಗಾಗಿ ಆ ಒಂದು ಇದ್ರಲ್ಲಿ ನೋಡಿದಾಗ Rachana did a fantastic job. ಹಾಗಾಗಿ ಅವ್ರನ್ನ ನಾವು ಕಾಸ್ಟ್ ಮಾಡಿದ್ವಿ. ಹಾಗೆ ಅವ್ರು ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. So thank you so much Rachana. And Achyuth sir ಬಗ್ಗೆ ನಾನೇನು ಮಾತೇ ಇಲ್ಲ. ಅವ್ರ ಫ್ರೇಮಲ್ಲಿ ನನಗೆ ನೋಡ್ತಿದ್ರೆ, ಈಗಂತೂ ಮ್ಯೂಸಿಕ್ ಬಿದ್ದ ಮೇಲೆ ಆ ಸೀನ್ಸ್ ನೋಡ್ತಾ ಇದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಅಷ್ಟು ಒಂದು ಅದ್ಭುತವಾದಂಥ ಒಂದು ಆ್ಯಕ್ಟರ್. ಅವರಲ್ಲಿ ಎಲ್ಲೂ ನಾನು ತುಂಬ ತಲೆ ಕೆಡಿಸ್ಕೊಂಡು ಏನೋ ತುಂಬ ಯೋಚನೆ ಮಾಡಿ ನಾನು ಏನೋ ಇದಕ್ಕೆ ಕೊಡ್ತೀನಿ ಅನ್ನೋದನ್ನ ನಾನು ನೋಡೇ ಇಲ್ಲ. ಆ್ಯಕ್ಚುಲಿ ಡಿಸ್ಕಸ್ ಮಾಡ್ತಾ ಇದ್ವಿ, ಫ್ರೇಮಲ್ಲಿ ಬರ್ತಾ ಇದ್ರು, ಆ್ಯಕ್ಟ್ ಮಾಡ್ತಾ ಇದ್ರು. ಓನ್ಲಿ ನಾವು ಆನ್ ಸ್ಕ್ರೀನ್ ನೋಡಬೇಕಾದ್ರೆ ಮಾತ್ರ ಆ actors culmination would come out. ಅಷ್ಟು ಡೆಪ್ತ್ ಆ್ಯಂಡ್ ಅಷ್ಟು intensity in his acting. So thank you so much for bringing Nambiar's character to life actually. And ಹಾಗೆ my wife Tashwini ಅವರೆಲ್ಲ ಪಾಪ ಆರಾಮಾಗಿದ್ರು, ಟೆಲಿವಿಷನ್ ಪ್ರೊಡಕ್ಷನ್ ನೋಡ್ಕೊಳ್ತಾ ಇದ್ರು, ಅಚ್ಚುಕಟ್ಟಾಗೆ ಅಲ್ಲಿ ಆರಾಮಾಗಿದ್ರು. ಬಟ್ ಅದು ಏನಾಯ್ತು ಅಂದರೆ, ಯೂಶಲಿ ಸಿನಿಮಾ ಅಂತ ಬಂದಾಗ ನಾನೇ ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದೆ. But Devil cinema was a big challenge for us. ಯಾಕಂದರೆ ತುಂಬ ಬೇರೆ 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 ಸೆಟ್ಸ್ ಆಗಿರ್ಬೋದು, ಆಮೇಲೆ every aspect of the film was a very tough challenge for us. So actually ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡೋಕ್ಕೆ ಅಂತ ಬಂದ ತಶ್ವಿನಿ ನೆಕ್ಸ್ಟು ಸ್ವಲ್ಪ ದಿವಸ ಆದಮೇಲೆ ನನ್ನ ಜೊತೆಗೆ ಸೆಟ್ಟಿಗೆ ಟ್ರಾವೆಲ್ ಮಾಡಿ ತಿರ್ಗಾ ವಾಪಸ್ಸು ಸೆಟ್ಟಿಂದ ನಮ್ಮ ಮನೆಗೆ ಬರೋ ಥರ ಆಗೋಯ್ತು. ಸೊ ಹಾಗಾಗಿ she is been a fantastic support to me and some ಇದು ಸ್ಟ್ರೆಂತ್ ಟು ಮೀ. ಸೊ ನನಗೆ ಪ್ರೊಡಕ್ಷನ್ನ ಯಾವುದೇ ತಲೆನೋವು ಇಲ್ಲದೆ ಕ್ರಿಯೇಟಿವ್ಲಿ ನಾನು ಏನು ಕೊಡಬೇಕು ಅದನ್ನು ನಾನು ಕೊಡೋಕ್ಕೆ ನನಗೆ ಸಾಧ್ಯ ಆಯಿತು. So thank you so much Ashwini. And Sharmila ಅವರು, ನಾವು ಫಸ್ಟ್ 23ಯಲ್ಲಿ ಶುರು ಮಾಡಿದಾಗ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಅವಾಗ ಅವ್ರು ಅಬ್ರಾಡಲ್ಲೆಲ್ಲ ಇದ್ದರು. ಸೊ ಆವಾಗ ಅವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದರು 24ರಲ್ಲಿ. ಆ್ಯಂಡ್ then again ನಾವು ತಿರ್ಗಾ ಸಿನಿಮಾ ರೀಸ್ಟಾರ್ಟ್ ಮಾಡಿದಾಗ ತಿರ್ಗಾ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. Because ನಾವು ಆ ಕ್ಯಾರೆಕ್ಟ್ರಲ್ಲಿ ಅವ್ರನ್ನ ನೋಡ್ಬಿಟ್ಟಿದ್ವಿ already. So it's always better to go for the first choice ಅಂತ ಹೇಳಿ ತಿರ್ಗಾ ಅವ್ರ ಹತ್ರ ಮಾತಾಡಿ. So she was available and she came, she done a fantastic job and heights of professionalism, I should say that, heights of professionalism. ನನಗೆ ಅದು ತುಂಬ ಇಷ್ಟ ಆಯಿತು. ಯಾಕಂದರೆ ಬೇರೆ ಯಾವುದೇ ಥರವಾದ ತೊಂದರೆ ಆಗಲಿ, ಟ್ಯಾಂಟ್ರಮ್ಸ್ ಆಗಲಿ, ಅದೆಲ್ಲ ಬರೋರು, ಅವ್ರ ಕೆಲಸ ಮಾಡೋರು, ನಾವು ಸ್ಕ್ರಿಪ್ಟ್ ಲೆವೆಲಲ್ಲಿ ಏನು ಡಿಸ್ಕಸ್ ಮಾಡಿದ್ವೋ ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಅವರು ನಿಭಾಯಿಸಿದ್ರು. So thank you so much Sharmila, thank you so much. And Shobharaj sir, ನೀವು ನೋಡ್ತೀರಾ, ತುಂಬ ಎಂಜಾಯ್ ಮಾಡ್ತೀರ. ಶೋಭರಾಜ್ ಸರ್ ಅಷ್ಟು ಅಚ್ಚುಕಟ್ಟಾಗಿ ಈ ಸರಿ ಕಾಮಿಡಿ ಮಾಡಿಕೊಟ್ಟಿದ್ದಾರೆ ನಮಗೆ. And it was a great experience working with him. And ಅವರು ಅಷ್ಟೇ ತುಂಬ ಈಸಿ, ಮಿಲನ ಕೆಲಸ ಮಾಡಿದ್ವಿ, ಇಲ್ಲೂ ಬಂದರು ಸರ್ ಇದು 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 ಅಂತ ಹೇಳಿದ ತಕ್ಷಣ ಅದೇ ಅಷ್ಟು ನೀಟಾಗಿ ಅವರು ಕೆಲಸ ಮಾಡಿಕೊಟ್ರು. So thank you Shobharaj sir. And Harish Komme ಅವರು, ತಶ್ವಿನಿ ಹೇಳಿದಾಗಲೇ ಒಂದು 3 ತಿಂಗಳಲ್ಲ 6 ತಿಂಗಳಿಂದಾನೇ ಅವ್ರನ್ನ ನಮ್ಮ ಆಫೀಸಲ್ಲಿ ಕೂಡ ಹಾಕೊಂಡಿದ್ದೀವಿ, ಅವರು ಅವ್ರ ಎಂಟೈರ್ ಟೀಮ್ನ. ಆ್ಯಂಡ್ ಎಲ್ಲರೂ ಅಷ್ಟೇ ಪ್ಯಾಷನೇಟ್ ಆಗಿ, ಅಷ್ಟೇ ಒಂದು what I say patience ಆಗಿ ಕೆಲಸ ಮಾಡಿದ್ದಾರೆ. ಎಲ್ಲೂ ಬೇಜಾರು ಮಾಡ್ಕೊಳ್ದೆ, ಎಲ್ಲೂ ಆ ಸ್ಟ್ರೆಸ್ನ ತಗೊಳ್ದೆ ಅವರು ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. So Harish, thank you so much for a fantastic job and your assistants also. Sohan ಇರ್ಬೋದು, ಯಶವಂತ್ ಇರ್ಬೋದು, ಅಭಿ ಇರ್ಬೋದು, ಎಲ್ಲರೂ ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ದಾರೆ. Thank you so much. And Anirudh ಅವರು ವಂಶೀಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದು ನನಗೆ ಅವ್ರ ಜೊತೆ 2 ಹಾಡು ಮಾಡಿದ್ದೀವಿ, ಅವ್ರ ಕೈಯಲ್ಲಿ ಹಾಡ್ಸಿದ್ದೀವಿ, ಆವಾಗಲೂ ನನಗೆ ಗೊತ್ತಾಗಿಲ್ಲ. ಮೊನ್ನೆ ರೀಸೆಂಟಾಗಿ ಕೂತ್ಕೊಂಡು ವಂಶಿ ನೋಡ್ತಿದ್ದಾಗ ಆ ಚಿಕ್ಕ ಹುಡುಗನ್ ನೋಡಿದೆ. ಆವಾಗ ನನ್ನ ವೈಫ್ ತಿರುಗ್ಬಿಟ್ಟು ಕೇಳಿದೆ, ಇದು ಅನಿರುದ್ಧ್ ಶಾಸ್ತ್ರಿನ ಅಂತ. ನೆಕ್ಸ್ಟ್ ಡೇ ಅವರು ಸ್ಟುಡಿಯೋಲಿ ಸಿಕ್ಕಿದಾಗ ನಾನು ಕೇಳಿದೆ, ನೀವು ಆ್ಯಕ್ಟ್ ಮಾಡಿದ್ದೀರಾ ನಮ್ಮ ವಂಶಿ ಸಿನಿಮಾದಲ್ಲಿ ಅಂದಾಗ, ಹೌದು ಸರ್ ಅಂದರು. ಹಾಗೆ ಆವಾಗ ಎಷ್ಟು ವಯಸ್ಸಾಗಿದೆ ನನಗೆ ಅಂತ ಗೊತ್ತಾಯ್ತು. ಸೊ ವಂಶಿಲಿ ಅವರು ಆ್ಯಕ್ಟ್ ಮಾಡಿದ್ರು. But what a talented youngster. ಆ ಹಾಡೋದು ಇರಲಿ, ಬರೆಯೋದಿರಲಿ, and very hard working actually. ರಾತ್ರಿ 12 ಆಗಲಿ 1 ಗಂಟೆ ಆಗಲಿ, whatever time actually discussions open ಇರ್ತಾರೆ. So a lot of good talent, a bundle of talent. Wish you all the best and thank you so much. ಮೊನ್ನೆ ತನ್ನ ಎಂಗೇಜ್ಮೆಂಟ್ ಬೇರೆ ಆಗಿದೆ. ಓಕೆ, ಕೆಲಸ ಬಿಡಬೇಡಿ. <laughs> ಓಕೆ, ಹಾಗೆ ಪ್ರಮೋದ್ ಅವರು ಫ್ಯಾಂಟಾಸ್ಟಿಕ್ ಜೆಂಟಲ್ಮ್ಯಾನ್. ಆ್ಯಂಡ್ ಎಷ್ಟೇ ಚೇಂಜಸ್ ಕೇಳಲಿ, ನಾವು ಏನೇ ಹೇಳಲಿ, ಹಾಂ ಸರ್ ಬರ್ಕೊಡ್ತೀನಿ ಸರ್, ಬರ್ಕೊಡ್ತೀನಿ ಸರ್, ಅದನ್ನ ಬರೆದು ಅವರು ಹಾಡಿ ಕಳಿಸ್ತಾರೆ. That is the beauty of both Anirudh and Pramod actually. So ಹಾಗೆ ಅವರು ಕೂಡ 2 ಹಾಡನ್ನ ಮಾಡಿದ್ದಾರೆ. So thank you so much Pramod ಅವರೇ. Wonderful lyrics, very easy lyrics, ನನಗೆ ಇಷ್ಟ ಆಗುವ ಹಾಗೆ. So thank you all over here for all the beautiful experiences and the strength and support. Thank you so much. And over to you.
Sorry, ಕೆಲವೊಂದು ಹೆಸರು ಹೇಳಕ್ ಮರ್ತೋದೆ. ನಮ್ಮ ಮಾರ್ಕೆಟಿಂಗ್ ಟೀಮ್ ತುಂಬ ಸಹಕರಿಸ್ತಾ ಇರುವಂತಹ ಪೂರ್ವಿ, ನೀವೆಲ್ಲರೂ ಅವಳನ್ನ ನೀವು ಗೋಳಾಕೋಬೋದು, ಏನೇ ನಿಮಗೆ ಕಾಂಟೆಂಟ್ ಬೇಕು, ಏನೇ ಒಂದು ಇಂಟ್ರಾಕ್ಷನ್ ಬೇಕು ಅಂದರೆ. ಹಾಗೂ ನಮ್ಮ Venkatesh sir, PRO Venkatesh sir, thank you sir, ತುಂಬ ಸಹಕರಿಸಿದ್ದೀರಾ. ಆ್ಯಂಡ್ ಪವನ್, ಅವ್ರ ಮಗ ಪವನ್ ಆ್ಯಂಡ್ ಚಂದನ, ಹಾಗೆ ಕಿರಣ್ ಬಂದಿಲ್ಲ, ಅವರು ಕೂಡ ನಮ್ಮ ಜೊತೆ ನಿಂತು ನಮಗೆ ಪ್ರಮೋಷನ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಕಾಂತರಾಜ್, ಸಾರಿ ಮಲ್ಲಿಕ್, ಅಯ್ಯೋ ಮಲ್ಲಿಕ್ನ ಮರೆಯೋಕ್ಕೆ ಚಾನ್ಸ್ ಇಲ್ಲ. ನಮ್ಮ Mallik very hard working boy, ಅವನಿಲ್ಲ ಅಂದರೆ ನಮ್ಮ ಕೈಯಲ್ಲಿ ಈ ಸಿನಿಮಾ ಮುಗ್ಸೋಕೆ ಆಗ್ತಿರಲಿಲ್ಲ. ಮಲ್ಲಿಕ್ ನಿಂತ್ಕೋಬೇಕು ನೀವು, ಕಾಣಿಸ್ತಾ ಇಲ್ಲ.
ಎಲ್ಲೋ ಹೋಗಿದ್ದಾರ. ತುಂಬ ವೆರಿ ಹಾರ್ಡ್ ವರ್ಕಿಂಗ್ ಬಾಯ್ ಅವ್ರು, ನಮ್ಮ ಅಸೋಸಿಯೇಟ್. ಆ್ಯಂಡ್ ಕಾಂತರಾಜ್ ಸರ್, ನಾನು ಹೇಳಕ್ಕೆ ಮೆನ್ಷನ್ ಮಾಡೋಕ್ಕೆ ಬರ್ತೋದೆ. ಸೊ ನಮ್ಗೆ ಏನೇ ಒಂದು ಡೈಲಾಗ್ ಬೇಕು ಅಂದರೆ ನಾವು ಕಾಂತರಾಜ್ ಹತ್ರ ಹೋಗ್ತೀವಿ. ಆ್ಯಂಡ್ ಇನ್ನು ಯಾರಾದರೂ ಮಿಸ್ ಮಾಡ್ತಿದ್ರೆ ನಮ್ಮ
ಜಾಕಿ, ನಮ್ಮ ಜಾಕಿ ಅವರು ಎದ್ದೇಳ್ಬೇಕು. ಆ್ಯಕ್ಚುಲಿ ಇವರೊಬ್ರು ಸೂಪರ್ ಫಿಗರ್ ಇವರು ಜಾಕಿ ಅವರು. ಆ್ಯಕ್ಚುಲಿ ಅಷ್ಟು ಎಂತೂಸಿಯಾಸ್ಟಿಕ್, ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಯಾರನ್ನೂ ಕೂತ್ಕೊಳ್ಳೋಕೆ ಬಿಡಲ್ಲ, ನಿಂತ್ಕೊಳ್ಳೋಕೆ ಬಿಡಲ್ಲ. ಸೊ ಆ ಥರ ಕೆಲಸ ಮಾಡ್ತಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಶರ್ಮಿಳಾ ಮಾಂಡ್ರೆ ಅವ್ರನ್ನ ಕೇಳಬೇಕು ಹಾಗೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸುಧಾಕರ್, ನನ್ನ ಕ್ಯಾಮ್ರಾಮನ್, ಇವತ್ತು ಅವ್ರು ನನ್ನ ಜೊತೆ ಇಲ್ಲ. ಹಾಗೆ ಅಜ್ನೀಶ್ ನಮ್ಮ ಜೊತೆ ಇಲ್ಲ. ಇಬ್ರು ನಮ್ಮ ಸಿನಿಮಾ ಕೆಲಸದಲ್ಲೇ ತೊಡ್ಕೊಂಡಿರೋದ್ರಿಂದ ನಾನು ಅವ್ರನ್ನ ಹಿಂಸೆ ಮಾಡೋಕೆ ಹೋಗ್ಲಿಲ್ಲ, ಯಾಕಂದ್ರೆ ಕೆಲಸ ಮುಗಿಬೇಕು, 11ನೇ ತಾರೀಕು ರಿಲೀಸ್ ಇದೆ. ಹಾಗಾಗಿ so Sudhakar, thank you so much for such a wonderful job. And Ajaneesh, fantastic journey so far and mind blowing music ಮಾಡಿಕೊಟ್ಟಿದ್ದಾರೆ. So thank you so much to Ajaneesh and Bobby also.
And ನಮ್ಮ ಟೆಲಿವಿಷನ್ ಟೀಮ್ ಕೂಡ ನಮ್ಗೆ ಸಹಕರಿಸಿದೆ ದ ಡೆವಿಲಲ್ಲಿ. ವಿಠಲ್ ಹಾಗೂ ವಿಠಲ್ ನಮ್ಮ ಪ್ರೊಡಕ್ಷನ್ ಕಂಟ್ರೋಲರ್. ಸೊ ಅವರು ಕೂಡ ಟೆಲಿವಿಷನಲ್ಲಿದ್ದರು ನಮಗೆ ಯಾವುದು ಕೊರತೆ ಬರಬಾರ್ದು ಅನ್ನೋ ರೀತಿಲಿ ನಮಗೆ ದ ಡೆವಿಲಲ್ಲಿ ಸಹಕರಿಸಿದ್ದಾರೆ. ಆ್ಯಂಡ್ ನಮ್ಮ ಟೆಲಿವಿಷನ್ ಟೀಮ್ ಕೂಡ ಅನಂತು, ಅರುಣ್ ಹಾಗೂ ಯಶವಂತ್ ಅವರು, ಇವರು ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ಆ್ಯಂಡ್ ನಮ್ಮ ಫ್ಯಾಮಿಲಿ ಫ್ರೆಂಡ್ ಕಮರ್ ಅವರ ಕಮರ್ ಫಿಲ್ಮ್ ಫ್ಯಾಕ್ಟ್ರಿ ಅವರು ಕೂಡ ನಮ್ಮ ಜೊತೆ ಇವತ್ತು ಬರೋಕ್ಕಾಗಲಿಲ್ಲ ಅವ್ರಿಗೆ. ಅವರು ಕೂಡ ನಮಗೆ ಒಂದು ಫ್ರೆಂಡ್ ಆಗಿ ಈ ಪೂರ್ತಿ ಫಿಲ್ಮಲ್ಲಿ ನಿಂತಿದ್ದಾರೆ. Thank you Qamar. And ನಿಮ್ಗೆಲ್ಲರಿಗೂ thank you, ಧನ್ಯವಾದಗಳು.